ನಮಸ್ಕಾರ ದೋಸ್ತು, welcome to my channel. ಈ ಕಿರಣ್ ಎಡದಾಳ ಇದ್ದಾನಲ್ಲ ನನ್ನ ಮಗ, ಒಂದು ಟೈಮಲ್ಲಿ ಬಂದು ಭಿಕ್ಷೆ ಥರ ಬೇಡಿದ ನನ್ನ ಮಗ.
ನಾನು ಗೆಲ್ತೀನೋ ಗೆಲ್ಲಲೋ ಗೊತ್ತಿಲ್ಲ ಸರ್, ಆದರೆ ಒಂದಂತೂ ನಿಜ, ಜೀವನದಲ್ಲಿ ನಾನು ಸೋಲನ್ನು ಮಾತ್ರ ಯಾವತ್ತೂ ಸುಲಭವಾಗಿ ಒಪ್ಕೊಂಡಿಲ್ಲ.
ನಾನು ಗೇಮ್ ಮಾಡಿ 50 ಲಕ್ಷ ಹೋಗೈತೆ, ಅಷ್ಟು ಹೋಗೈತೆ, ಇಷ್ಟು ಹೋಗೈತೆ ಅಂತ ಹೇಳಿಗೆಸಿಂದ ನನ್ನ ಮಗ ನಮ್ಮ ಜನರು ಎಲ್ಲರೂ ನಂಬಿಟ್ರು. ನಮ್ಮ ಕರ್ನಾಟಕ ಜನ ಮುಗ್ಧ ಜನ ರೀ ಪಾಪ. ಏನು ಹೇಳಿದ್ರೆ ನಂಬಿಡ್ತಾರೆ. ಏನು ಹೇಳಿದ್ರೆ ಏನಂತಂದರೆ, ನಾನು ಇವಾಗ ಬಡವ ಇದ್ದೀನಿ, ನಾನು ಹಂಗಾಗಿದೆ ಹಿಂಗಾಗಿದೆ ಅಂತಂದರೆ ಲಾಸ್ ಆಗೇನಪ್ಪ ಅಂತಂದು ದುಡ್ಡು ಕೊಟ್ಬಿಡ್ತಾರೆ ನಮ್ಮ ಜನ, ಬೇಗ ನಂಬಿಡ್ತಾರೆ. ಆದರೆ ನನ್ನ ಮಗ ಇವಾಗ ನೋಡ್ರಿ ಯಾವ ಥರ ಮೆರ್ತಾ ಇದ್ದಾನಂತಂದರೆ, ಅವನು ವೀಡಿಯೋ ನೋಡ್ರಿ, ವೀಡಿಯೋ ಹಾಕ್ತೀನಿ. ಅವನು ನಾನೇ ರಾಜ, ನಾನೇ ಇದು, ನಾನು ದುಡ್ಡು ಮಾಡ್ಬೇಕಾದ್ರೆ ಹೆಂಗೆ ಮಾಡ್ಬೇಕು ಏನು ಕತೆ ಅಂತಂದು ಹೆಂಗೆಲ್ಲ ಮಾಡ್ತಾನೆ ರೀ. ಇವಾಗ ಕಮೆಂಟ್ ಹಾಕಿದವ್ರಿಗೆ ಸೂಳೆ ಮಗ ಅಂತ ಬೈತಾನೆ ರೀ ಅವನು. ಆ ಥರ ಇದಾಗಿಬಿಟ್ಟಾನೆ ಅವನು. ಒಂದು ಟೈಮಲ್ಲಿ ಭಿಕ್ಷೆ ಬೇಡ್ತಿದ್ದ ನನ್ನ ಮಗ, ಸುಮ್ಮನೆ ನನಗೆ ದುಡ್ಡಿಲ್ಲ ಅದಿಲ್ಲ ಅಂತ ಏನೇನೋ ಹೇಳಿಗೆಸಿಂದ ಇವಾಗ ಈ ಥರ ನಾಟಕ ಮಾಡ್ತಿದ್ದಾನೆ. ಯಾಕಂದರೆ ಇಂಥವ್ರಿಗೆಲ್ಲ ನಂಬಾಡ್ದ್ರಿ ನಾವೆಲ್ಲ, ನಂಬಿಗೇಸಿ ನಾವೇ ಹಾಳಾಗೋದು. ಈಗ ನೋಡಿ ಅವ್ನು ದುಡ್ಡು ಮಾಡ್ಕೊಂಬಿಟ್ಟ, ಎಲ್ಲಿಂದನ 2 ಕೋಟಿ ರೂಪಾಯಿ ತಂದ, ಇವಾಗ ಜಿಂದಗಿನೇ ಲೈಫ್ ಎಲ್ಲ ಸೆಟ್ಲ್ ಮಾಡ್ಕೊಂಬಿಟ್ಟ. ನಾವು ನೋಡ್ರೆ ಇವನು ಹೆಂಗಾದ್ನಪ್ಪ ಏನು ಕತೆ ಅಂತ ನಾವು ಕನ್ಫ್ಯೂಸ್ ಆಗ್ತಾಯಿದ್ದೀವಿ. ಅವ್ನು ನೋಡ್ರಿ ವೀಡಿಯೋ ಯಾವ ಥರ ಇಟ್ಟಿದ್ದಾನೆ ಅಂತಂದರೆ, ಅಯ್ಯೋ ನೋಡಿದ್ರೇ ಪರೇಶಾನ್ ಆಗಿಬಿಡ್ತದೆ. ಎಷ್ಟು ಜನ ಕಾಮೆಂಟ್ ಮಾಡ್ತಾರೆ, ಕಮೆಂಟ್ ಮಾಡಿದವ್ರಿಗೆ ಎಲ್ಲರಿಗೂ ಬೈತಾ ಇದ್ದಾನೆ, ಏ ನೀನು ಮಾಡು ದುಡ್ಡು, ಏ ನಿನ್ನ ಹತ್ರ ಟ್ಯಾಲೆಂಟ್ ಇಲ್ವಾ, ನೀನು ಮಾಡು, ಹಂಗೆ ಹಿಂಗಂತ ಏನೆಲ್ಲ ಮಾತಾಡ್ತಾನೆ ರೀ ಅವನು ಇವಾಗ. ಅಲ್ಲ, ಈ ಥರ ಸುಳ್ಳು ಹೇಳಿ ಯಾಕೆ ಮಾಡ್ಬೇಕು ಹೇಳು ನಮ್ಮ ದುಡ್ಡು? ಹಾಂ, ದುಡ್ಡು ಮಾಡ್ಬೇಕಾದ್ರೆ ಬೇರೆ ಏನಾದರೂ ಇದೆಲ್ಲ ಮಾಡು ಬೇರೆ ದಾರಿಯಲ್ಲಿ. ಈ ಥರ ಸುಳ್ಳು ಯಾಕೆ ಹೇಳಿದಪ್ಪ, ಜನಗಳಿಗೆ ಯಾಕೆ ನಂಬಿಸಿದೆ? ಯಾವುದೋ ಒಂದು ಸ್ಕ್ಯಾನರ್ ಕೋಡ್ ಹಾಕಿದಿ, ಆ ಸ್ಕ್ಯಾನರ್ ಕೋಡ್ ಮುಖಾಂತರ ಜನ ಎಲ್ಲ ದುಡ್ಡು ಹಾಕಿಬಿಟ್ರು. ದುಡ್ಡು ಹಾಕಿದ್ರೆ ನೀನು ದುಡ್ಡು ಮಾಡ್ಕೊಂಬಿಟ್ಟೆ.
ನಾನು ಗೆಲ್ತೀನೋ ಗೆಲ್ಲಲೋ ಗೊತ್ತಿಲ್ಲ ಸರ್, ಆದರೆ ಒಂದಂತೂ ನಿಜ,
ಜನಗಳ ಪರಿಸ್ಥಿತಿ ಏನ್ರಿ? ನೀವು ಮಾಡೋ ಕೆಲಸಕ್ಕೆ ಪಾಪ ಜನಗಳು ಹಾಕ್ಬಿಡ್ತಾರೆ.
ಜೀವನದಲ್ಲಿ ನಾನು ಸೋಲನ್ನು ಮಾತ್ರ ಯಾವತ್ತೂ ಸುಲಭವಾಗಿ ಒಪ್ಕೊಂಡಿಲ್ಲ.
ಇವಾಗ ನಿನ್ನಂಥವ್ರು ಹೌದು, ನೀನು ಮಾತ್ರ ದುಡ್ಡು ಮಾಡ್ಕೊಂಬಿಟ್ಟು ಇವಾಗ ಯಾರಾದ್ರೂ ರಿಯಲ್ ಲೈಫಲ್ಲಿ ಬಡವ ಇದ್ದೀನಪ್ಪ ನಾನು ದುಡ್ಡು ಹಾಕಪ್ಪ ಅಂತಾರೆ, ಹೆಂಗ್ರಿ ಹಾಕ್ತಾರ ಜನ ಹೇಳಿ ನೋಡೋಣ? ಹಾಂ, ಯಾರಿಗೆ ನಂಬೇಕ್ರಿ ಇವಾಗ? ಹಾಂ, ನೀನು ಒಬ್ಬನೇ ದುಡ್ಡು ಮಾಡ್ಕೊಂಬಿಟ್ಟು ಏನಪ್ಪ ನಿನ್ನ ಕಷ್ಟ ಇಲ್ಲ ಏನಿಲ್ಲ, ಸುಮ್ಮನೆ ಒಂದು ಗೋಲ್ಡ್ ಚೈನ್ ಹಾಕೊಂಡು, ಒಂದು 1500 ರೂಪಾಯಿ ಗೋಲ್ಡ್ ಚೈನ್ ಹಾಕೊಂಡು ಬಂದಿಸಿ ನಾನು ಕೋಟ್ಯಾಧೀಶ್ವರ ಇದ್ದೆ, ನಾನು ಬಡವ ಆಗಿದ್ದೀನಿ, ನಾನು ದುಡ್ಡು ಹೋಯ್ತು ಅದು ಹೋಯ್ತು ಅಂತ ಹೇಳಿಗಿಸಿ ಏನೋ ಒಂದು ಹೇಳಿಗಿಸಿ ಮಾಡ್ಕೊಂಬಿಟ್ಟು. ನಾವು ಒಂದು ಟೈಮಲ್ಲಿ ನಾವು ಕೂಡ ಒಂದು 50 ಲಕ್ಷ 60 ಲಕ್ಷ ಕಳ್ಕೊಂಡಿವಿ. ನಾವು ಕೂಡ ಈ ಥರ ನಾವು ನ್ಯೂಸ್ ಹಾಕಿಲ್ಲ ನಾವು ಕೂಡ. ನೀನು ನೋಡ್ರೆ ನೀನು ಹಾಕಿಗೇಸಿ ದುಡ್ಡು ಮಾಡ್ಕೊಂಬಿಟ್ಟೆ. ಈಗ ಯಾರಾದರೂ ಬಡವರು ನಿಜವಾಗ್ಲೂ ಕೂಡ ಬಂದ್ಗೇಸಿನ ದುಡ್ಡಿಲ್ಲಪ್ಪ ಅಂತಂದ್ರೆ ಏನು ಮಾಡ್ಬೇಕು ಹೇಳಿ ನೋಡೋಣ? ಹಾಂ, ಈ ಥರ ಮಾಡಿದ್ರೆ ಹೆಂಗ್ರಿ? ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ, ಎಲ್ಲ ಕಾಮನ್ ಸೆನ್ಸ್ ಇಟ್ಕೊಳ್ಳಿ ಸ್ವಲ್ಪ ಏನ ಇದ್ದರೆ. ಈ ಥರ ಮಾಡಬೇಡಿ, ಜನಗಳಿಗೆ ಮೋಸ ಮಾಡಬೇಡಿ. ಯಾವತ್ತಿದ್ರೂ ದುಡ್ಡು ಹೆಂಗಾದ್ರೂ ಮಾಡ್ಬೋದು, ಈ ಥರ ಮೋಸ ಮಾಡಬೇಡಿ. ಯಾರಾದ್ರೂ ಕಷ್ಟ ಅಂತ ಹೇಳಿದರೆ ಜನಗಳು ದುಡ್ಡು ಕೊಡ್ಲಕ್ಕೆ ಹೋಗಲ್ಲ. ನಿನ್ನ ನೋಡಿ ಬೇರೆಯವ್ರು ಕಲಿತಾರೆ, ಸ್ವಲ್ಪ ಅರ್ಥ ಮಾಡ್ಕೆ ನೀನು ಮನುಷ್ಯ ಇದೆ ಏನಿದೆ.